ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನಿಮ್ಮ ನಿಖಿಲ್ ಮಾಡುವ ಅನಂತ ನಮಸ್ಕಾರಗಳು. ಇವತ್ತು ನಮ್ಮ ಸದ್ಗುರು ವೆಂಕಟಾಚಲ ಅವಧೂತರು ಭುವಿಗೆ ಬಂದ ದಿನ. ಹಾಗಾಗಿ ಅವರ ಬಗ್ಗೆ ಒಂದಷ್ಟು ಕುತೂಹಲಕಾರಿ ವಿಚಾರಗಳನ್ನು ಮೆಲುಕು ಹಾಕುತ್ತಾ ಗುರುಗಳ ಸ್ಮರಣೆಯನ್ನು ಮಾಡೋಣ. ಅದು ಮಾಘ ಶುದ್ಧ ಷಷ್ಠಿ ಸಾವಿರದ ಒಂಬೈನೂರ ನಲವತ್ತನೇ ಇಸ್ವಿ. ಕುಡ್ಲೂರು ಶ್ರೀನಿವಾಸಯ್ಯ ಮತ್ತು ಸಾವಿತ್ರಮ್ಮನವರ ಆರನೇ ಮಗನಾಗಿ ಭೂಮಿಗೆ ಬಂದಂಥವರು ನಮ್ಮ ಗುರುನಾಥರು. ನಮ್ಮ ಗುರುನಾಥರಿಗೆ ನಾಲ್ಕು ಜನ ಅಕ್ಕಂದಿರು, ಒಬ್ಬ ತಂಗಿ ಹಾಗೂ ಒಬ್ಬ ತಮ್ಮ. ಇವಿಷ್ಟು ಇವರ ಕುಟುಂಬ. ಇವರ ಮೂಲಸ್ಥಾನ ಕಡೂರು ತರೀಕೆರೆ ಮಧ್ಯೆ ಇರ್ತಕ್ಕಂಥ ಕುಡ್ಲೂರು ಆಗಿರ್ತು. ಅಲ್ಲಿಂದ ವಲಸೆ ಬಂದು ಸಖರಾಯಪಟ್ಟಣದಲ್ಲಿ ನೆಲೆಸಿ ನಾಲ್ಕು ತಲೆಮಾರುಗಳಾಗಿರುತ್ತದೆ. ಆಗರ್ಭ ಶ್ರೀಮಂತರಾಗಿದ್ದರೂ ಕೂಡ ನಿಗರ್ವಿಗಳಾಗಿ ಅನ್ನದಾನ, ದೀನ ದಲಿತರ ಸೇವೆಯಲ್ಲಿ ಕುಟುಂಬ ಸದಾ ಮುಂದಿತ್ತು. ಬೆಂಗಳೂರಿನ ವಿಜಯ ಕಾಲೇಜಿನಲ್ಲಿ ಬಿ ಎಸ್ ಸಿ ಪದವಿಯನ್ನು ಓದಲಿಕ್ಕೆ ತೆರಳಿದಂತಹ ನಮ್ಮ ಗುರುನಾಥರು ಪ್ರೊಫೆಸರ್ ಜಿ ವೆಂಕಟ ಸುಬ್ಬಯ್ಯನವರ ಶಿಷ್ಯರಾಗಿರ್ತಾರೆ. ತಂದೆಯ ಅನಾರೋಗ್ಯ ಕಾರಣದಿಂದ ಓದನ್ನು ಅರ್ಧಕ್ಕೆ ನಿಲ್ಲಿಸಿ ಬರ್ತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅಪಾರ ಪಾಂಡಿತ್ಯವನ್ನು ಹೊಂದಿದ್ದಂತಹ ಗುರುನಾಥರ ತಂದೆ ಶಿಸ್ತಿಗೆ ಹೆಸರುವಾಸಿಯಾಗಿದ್ದರು. ಅವರು ಆಡ್ತಾ ಇದ್ದಂತಹ ಒಂದೊಂದು ಮಾತು ಕೂಡ ವಿವೇಕಯುತವಾಗಿರ್ತಾ ಇತ್ತು ಅಂತ ಗುರುಗಳು ಆಗಾಗ ಹೇಳ್ತಾ ಇದ್ರಂತೆ. ಸಖರಾಯ ಪಟ್ಟಣವಾಸಿಗಳಾದ ಕನ್ಯೆಯೊಂದಿಗೆ ಗುರುನಾಥರಿಗೆ ಮದುವೆಯಾಗುತ್ತೆ. ಅವರಿಂದ ಎರಡು ಹೆಣ್ಣು ಮತ್ತು ಒಂದು ಗಂಡು ಮಕ್ಕಳನ್ನು ಪಡೆದು ತುಂಬು ಕುಟುಂಬದ ಸಂಸಾರವನ್ನು ನಡೆಸ್ತಾ ಇದ್ರೂ ಕೂಡ ಜೀವಾನಂದ ಪ್ರತಿಯೊಂದು ಘಟನೆಗಳನ್ನು ಏಕೆ ಹೇಗೆ ಅಂತೇಳಿ ತನ್ನಲ್ಲೇ ಪ್ರಶ್ನೆ ಮಾಡಿಕೊಳ್ಳುವಂತಹ ಸ್ವಭಾವ ಗುರುನಾಥರಾಗಿರ್ತದೆ. ಬಾಲ್ಯದಲ್ಲಿ ತಂದೆಯವರು ಹೇಳ್ತಾ ಇದ್ದಂತಹ ಧ್ರುವ ಹಾಗೂ ಇನ್ನಿತರರ ಬಗ್ಗೆ ಹೇಳ್ತಾ ಇದ್ದಂತಹ ನೀತಿ ಕಥೆಗಳು ಇವರನ್ನು ಪ್ರಭಾವಿತವಾಗಿಸುತ್ತೆ. ನಾಳೆ ನಾಲ್ಕು ಜನ ನಿನ್ನ ಮನೆ ಮೆಟ್ಟಿಲನ್ನು ಹತ್ತಿ ಇಳಿತಾರೆ ಕಣೋ, ಈ ಮನೆ ಮೆಟ್ಟಿಲು ಹತ್ತಿ ಬಂದವರು ನೊಂದು ಬರಿಗೈಲಿ ಹೋಗಬಾರ್ದಪ್ಪ, ಆ ಹೊಣೆಗಾರಿಕೆ ನಿಂದು ತಿಳಿತಾ ಎಂಬ ಗುರುನಾಥರ ತಂದೆಯವರ ಮಾತುಗಳನ್ನು ಜೀವನದ ಕೊನೆಯವರೆಗೂ ಕೂಡ ಪಾಲಿಸ್ಕೊಂಡು ಬಂದಂಥವರು ನಮ್ಮ ಗುರುನಾಥರು. ತಂದೆಯ ಮರಣ ನಂತರದಲ್ಲಿ ಕುಟುಂಬ ನಿರ್ವಹಣೆಯನ್ನು ಹೊತ್ತು ಮನಸ್ಸು ಸದಾ ಬದುಕಿನ ವಾಸ್ತವಿಕತೆಯತ್ತ ತುಡಿತಾ ಇದ್ರೂ ಕೂಡ ತಾನು ಬಹಳ ಪ್ರೀತಿಸ್ತಾ ಇದ್ದಂತಹ ಸಹೋದರನ ಅಕಾಲಿಕ ಮರಣದಿಂದ ಇವರ ಬದುಕು ಇನ್ನೊಂದು ತಿರುವನ್ನು ಪಡ್ಕೊಳ್ಳುತ್ತೆ. ಮನೆ, ಮಠ, ಆಸ್ತಿಗಳ ಬಗ್ಗೆ ಆಸಕ್ತಿಯನ್ನು ಕಳ್ಕೊತಾರೆ. ಅಲ್ಲಿಯವರೆಗೂ ಕೂಡ ಒಬ್ಬ ಅತ್ಯುತ್ತಮ ಕೃಷಿಕರಾಗಿದ್ದಂತಹ ಅವರು ಬರ್ಬರುತ್ತಾ ಅದರಲ್ಲಿ ಆಸಕ್ತಿಯನ್ನು ಕಳ್ಕೊತಾರೆ. ಈ ನಡುವೆ ಕೆಲಕಾಲ ಸಗುಣ ರಂಗನಾಥ ಸ್ವಾಮಿ ದೇಗುಲ ಹಾಗೂ ಬಲ್ಲಾಳೇಶ್ವರ ದೇಗುಲಗಳಲ್ಲಿ ಮುಖ್ಯಸ್ಥರಾಗಿಯೂ ಕೂಡ ಕೆಲಸವನ್ನು ಮಾಡಿರ್ತಾರೆ. ಆಧ್ಯಾತ್ಮ ಅಂದರೆ ಕೇವಲ ಮೂಗಿಡ್ಕೊಂಡು ಕೂರ್ತಕ್ಕಂಥದ್ದಲ್ಲ ಕಣೆಯ. ಬದುಕಿನ ಕರ್ತವ್ಯಗಳನ್ನು ಅದೆಂತಹ ಅಡಚಣೆ ಬಂದರೂ ಕೂಡ ಅವಮಾನಗಳನ್ನು ಲೆಕ್ಕಿಸದೆ ನಿಷ್ಕಾಮ ಭಾವದಿಂದ ಮಾಡುತ್ತಾ ಎಲ್ಲ ಭಾರವನ್ನು ಈಶ್ವರನ ಮೇಲೆ ಹಾಕಿ ನಡೀತಕ್ಕಂಥದ್ದು ನಿಜವಾದ ಆಧ್ಯಾತ್ಮ ವಿನಃ ಕರ್ತವ್ಯ ವಂಚನೆಯಿಂದ ನಾನು ಸಿಗೋಲ್ಲ ಅನ್ನುವಂತಹ ಗುರುನಾಥರ ಮಾತಿಗೆ ಅವರೇ ಹೇಳ್ತಾ ಇದ್ದಂತಹ ಒಂದು ನಿದರ್ಶನವನ್ನು ನಾನಿಲ್ಲಿ ಹೇಳ್ತಾ ಇದ್ದೇನೆ. ಗುರುವಿಗೆ ಪ್ರೀತ್ಯವಾದದ್ದು ಭಕ್ತನ ಶುದ್ಧ ನಡವಳಿಕೆ ವಿನಃ ಈ ಜಾತಿ ಮತಗಳೆಲ್ಲವೂ ಕೂಡ ಮನುಷ್ಯನ ಸೃಷ್ಟಿ, ಅದರಿಂದ ಗುರುವಿಗೆ ಏನು ಆಗಬೇಕಾದಿಲ್ಲ ಎನ್ನುವಂತಹ ಮಾತಿಗೆ ಈ ಕೆಳಗೆ ನಾನು ಹೇಳಲಿಕ್ಕೆ ಹೊರಟಿರುವಂತಹ ಈ ಘಟನೆ ಒಂದು ನಿದರ್ಶನ ಆಗಬಹುದು. ಗುರುನಾಥರ ತಂದೆಯ ಜೀವಿತ ಕಾಲದಿಂದಲೂ ಕೂಡ ಬೇರೆ ಜಾತಿಗೆ ಸೇರಿದಂತಹ ಒಬ್ಬ ವ್ಯಕ್ತಿಯೋರ್ವರು ಅವರ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ರಂತೆ. ಗುರುನಾಥರ ತಂದೆ ಪ್ರತಿನಿತ್ಯ ಅವರ ಮನೆಯಲ್ಲಿ ರಾಮಾಯಣ ಮಹಾಭಾರತ ಪಾರಾಯಣವನ್ನು ಮಾಡ್ತಾ ಇದ್ದು, ಈ ವ್ಯಕ್ತಿ ಮನೆಯ ಕೆಲಸವನ್ನು ಮಾಡ್ತಾ ಇದ್ದಂಥ ವ್ಯಕ್ತಿ ಕಿಟಕಿ ಸಮೀಪ ಕುಳಿತುಕೊಂಡು ತನ್ಮಯರಾಗಿ ಎಲ್ಲವನ್ನ ಕೇಳ್ತಾ ಇದ್ರಂತೆ. ನಿರಕ್ಷರ ಕುಕ್ಷಿಯಾಗಿದ್ದಂತಹ ಆ ವ್ಯಕ್ತಿ ವೈರಾಗ್ಯವನ್ನು ತಾಳಿ ತನ್ನ ಮನೆಗೆ ಬಂದು ಎಲ್ಲವನ್ನ ಬಿಟ್ಟು ಹೋಗಲಿಕ್ಕೆ ತೀರ್ಮಾನವನ್ನು ಮಾಡಿ ಒಂದು ಕಂಬಳಿಯನ್ನು ತೆಗೆದುಕೊಂಡು ಹೊರಗಡೆ ಬಂದು ಮನೆ ಬಾಗಿಲು ಹಾಕಿ ಹೋದವರು, ಉಹು ಇದು ವೈರಾಗ್ಯ ಅಲ್ಲ ಅಂತೇಳಿ ಯೋಚನೆಯನ್ನು ಮಾಡಿ ಮತ್ತೆ ಮನೆ ಬಾಗಿಲನ್ನು ಹಾಗೇ ತೆರೆದಿಟ್ಟು ಅಲ್ಲಿಂದ ಹೊರನಡೆದ್ರಂತೆ. ಆ ನಂತರವೂ ಕೂಡ ಗುರುನಾಥರ ಮನೆಯಲ್ಲಿ ಕೆಲಸಗಳನ್ನು ಕಾರ್ಯಗಳನ್ನು ಮಾಡ್ತಾ ಅವರ ಜೀವಿತದ ಅಂತ್ಯಕಾಲದವರೆಗೂ ಕೂಡ ವಿರಕ್ತರಾಗಿ ಜೀವನವನ್ನು ನಡೆಸಿದ್ರಂತೆ ಆ ಗುರುನಾಥರ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಒಬ್ಬ ಕೆಲಸಗಾರರು. ಆ ಮನೆಯ ಗುರುನಾಥರ ಮನೆಯ ಕಣ ಕಣಗಳಲ್ಲೂ ಕೂಡ ಕರ್ತವ್ಯ ಹಾಗೂ ಆಧ್ಯಾತ್ಮಗಳು ತುಂಬಿರ್ತಕ್ಕಂಥದ್ದು ಈ ಘಟನೆಯಿಂದ ನಮಗೆ ತಿಳಿದು ಬರ್ತದೆ. ಕಾಲಾಂತರದಲ್ಲಿ ಗುರುನಾಥರು ವಿಪರೀತ ಸಾಧನೆಗಳನ್ನು ಮಾಡ್ತಾ ಇದ್ರೂ ಕೂಡ ಈ ಸಾಧನೆಯ ವಿಚಾರ ಮನೆಯವರಿಗಾಗಲಿ ಊರಿನವರಿಗಾಗಲಿ ಒಂದಿನಿತೂ ಕೂಡ ತಿಳಿತಾ ಇರಲಿಲ್ವಂತೆ. ಧ್ಯಾನಾಸಕ್ತರಾಗಿ ಆಗಾಗ ಮನೆಯ ಹುಲ್ಲಿನ ಹಟ್ಟದಲ್ಲಿ ಮಲಗ್ತಾ ಇದ್ರಂತೆ. ಕೇವಲ ಒಂದು ಅಂಗಿ, ಒಂದು ಪಂಚೆ, ಒಂದು ಟವಲ್ ಇಷ್ಟೇ ಇವರ ಜೊತೆ ಇದ್ದಂಥದ್ದು. ಇವರು ಸ್ನಾನ ಮಾಡಿ ಪೂಜೆಯನ್ನು ಮಾಡಿ ಬರುವಷ್ಟರಲ್ಲಿ ಗುರುನಾಥರ ಪತ್ನಿ ಅವನ್ನು ತೊಳೆದಾಕ್ತಾ ಇದ್ರಂತೆ. ಶೃಂಗೇರಿ, ಕೊಡಲಿ ಹಾಗೂ ಇತರೆ ದೇಗುಲ ದರ್ಶನವನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ರಂತೆ. ಅದರ ಜೊತೆ ಜೊತೆಗೆ ಸಂಸಾರ ರಥವನ್ನು ಕೂಡ ಮುನ್ನಡೆಸ್ತಾ ಇದ್ದಂಥವರು ನಮ್ಮ ಗುರುಗಳು. ಗುರುಗಳು ಮಲಗಿದಂಥ ಸಂದರ್ಭದಲ್ಲಿ ಎರಡು ಮೂರು ಬಾರಿ ನಾಗರ ಹಾವು ಅವರ ಮೈಮೇಲೆ ಹರಿದಾಡ್ತಾ ಇತ್ತು ಅಂತ ಅವರೇ ಆಗಾಗ ಹೇಳಿದ್ರು ಅನ್ನುವಂತಹ ಮಾಹಿತಿ ಸಿಗುತ್ತೆ. ಬಹುಶಃ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಆತ್ಮಜ್ಞಾನವನ್ನು ಪಡ್ಕೊಂಡಂತಹ ಗುರುನಾಥರು ಅವಧೂತರಾಗಿ ಪ್ರಕಟಗೊಂಡರು ಅನ್ನುವಂಥ ಮಾಹಿತಿ ನಮಗೆ ತಿಳಿದು ಬರುತ್ತೆ. ಈಶ್ವರ ಅಂದರೆ ಬೇಡಿದ್ದನ್ನು ನೀಡುವಾತ, ಸದಾ ಅವನ ಸೇವೆಯಲ್ಲಿದ್ದು ಕರ್ತವ್ಯ ನಿರತನಾಗು, ಅವನನ್ನು ಏನು ಕೇಳಬೇಡ, ಅವನೇ ಎಲ್ಲವನ್ನ ನೀಡುತ್ತಾನೆ ಅನ್ನುವಂತಹ ಅವರ ಮಾತು ಅವರ ಈಶ್ವರ ಭಕ್ತಿಯನ್ನು ಬೆಂಬಲಿಸುತ್ತೆ. ಗುರುನಾಥರು ಪ್ರತಿಯೊಬ್ಬರ ಮಾತು ಪ್ರತಿ ಮಾತಿನಲ್ಲಿಯೂ ಕೂಡ ಅಂತರಾರ್ಥವನ್ನು ಹುಡುಕ್ತಾ ಇದ್ರು. ಇದನ್ನು ಅವರು ಶಬ್ದ ಬ್ರಹ್ಮ ಅಂತ ಅಂತ ಇದ್ರು. ಹಾಗಾಗಿ ಗುರುನಾಥರು ವಿವೇಚನೆಯಿಂದ ಅವನ್ನ ಅವಲೋಕಿಸ್ತಾ ಇದ್ರು. ಸರ್ವವನ್ನು ಬಲ್ಲಂತಹ ಗುರುನಾಥರು ಬೇರೆಯವರ ಮಾತಿಗೂ ಕೂಡ ಮನ್ನಣೆಯನ್ನು ಕೊಡ್ತಾ ಇದ್ರು. ಅದನ್ನೇ ಅವರು ಶಬ್ದ ಬ್ರಹ್ಮ ಅಂತೇಳಿ ಭಾವಿಸಿ ತಮ್ಮ ಜೀವನವನ್ನು ಸರಳವಾಗಿಸ್ಕೊಂಡ್ರು. ಒಂದು ಸಾರಿ ಗುರುಗಳು ಗುರುಬಂಧು ಒಬ್ಬರ ಮನೆಗೆ ಹೊಸದಾಗಿರ್ತಕ್ಕಂಥ ಅಂಗಿಯನ್ನು ಧರಿಸಿ ಹೋಗಿದ್ದಂತಹ ಸಂದರ್ಭದಲ್ಲಿ ಆ ಮನೆಯ ಕಾವಲನ್ನು ಕಾಯ್ತಾ ಇದ್ದಂತಹ ಕಾವಲುಗಾರ ಗುರುನಾಥರಿಗೆ ಕೇಳ್ತಾನೆ, ಅಪ್ಪ ಈ ಅಂಗಿಯಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತೀರಪ್ಪ, ಈ ಅಂಗಿ ಎಷ್ಟು ಚೆನ್ನಾಗೈತಪ್ಪ ಅಂತೇಳಿ ಮೂರು ಬಾರಿ ಹೇಳ್ತಾನಂತೆ ಆ ಕಾವಲುಗಾರ. ಮೂರು ಬಾರಿ ಹೇಳಿದೊಡನೆ ಆ ಅಂಗಿಯನ್ನು ಆ ಕಾವಲುಗಾರನಿಗೆ ಕೊಟ್ಟು ಆ ಕಾವಲುಗಾರನಿಗೆ ತೊಡಿಸಿ ಗುರುನಾಥರು ತಮ್ಮ ಜೀವನ ಪರ್ಯಂತ ಅಂಗಿ ಧರಿಸಲೇ ಇಲ್ಲ. ಇನ್ನೊಂದು ಸಾರಿ ಗುರುನಾಥರು ಹೋಮ ನಡೀತಾ ಇದ್ದಂತಹ ಜಾಗದಲ್ಲಿ ತಮ್ಮ ಕಾರ್ಯಕಲಾಪಕ್ಕೆ ಪಂಚೆ ತೊಂದರೆ ಆಗತ್ತೆ ಅಂತೇಳಿ ಪಂಚೆಯನ್ನು ಮೇಲೆತ್ತಿ ಕಟ್ಟಿರ್ತಾರೆ. ಗುರುನಾಥರ ವಿಚಾರವನ್ನು ತಿಳಿದೇ ಇರತಕ್ಕಂತಹ ಪುರೋಹಿತರು ಗುರುನಾಥರ ಬಗ್ಗೆ ಸರಿಯಾಗಿ ತಿಳ್ಕೊಂಡಿರಲಿಲ್ಲ. ಹಾಗಾಗಿ ಗುರುನಾಥರನ್ನ ಪಂಚೆಯನ್ನು ಬಿಚ್ಚಿ ಸ್ವಾಮಿ ಅಂತೇಳಿ ಎರಡು ಮೂರು ಬಾರಿ ಹೇಳ್ತಾರೆ. ಹಾಗಾಗಿ ಈ ಎರಡು ಮೂರು ಬಾರಿ ಹೇಳಿದೊಡನೆ ಗುರುನಾಥರು ಪಂಚೆಯನ್ನು ಕಿತ್ತೆಸೆದು ದಿಗಂಬರಾಗಿ ನಿಂತ್ಕೋತಾರೆ. ಆಗ ಆ ದೃಶ್ಯವನ್ನು ಕಂಡಂತಹ ಆ ವ್ಯಕ್ತಿ ಔಹಾರಿ ಒಂದು ತುಂಡು ಪಂಚೆಯನ್ನು ತಂದು ಸುತ್ತಿದ್ರಂತೆ. ಆ ನಂತರ ಆ ವ್ಯಕ್ತಿಗೆ ಗುರುನಾಥರ ವಿರಕ್ತತೆಯ ಅರಿವಾಗಿ ಆ ಪುರೋಹಿತರು ಕ್ಷಮೆಯನ್ನು ಯಾಚಿಸಿದ್ರೂ ಕೂಡ ಗುರುನಾಥರು ಜೀವನ ಪರ್ಯಂತ ಮತ್ತೆ ಯಾವತ್ತೂ ಕೂಡ ಪಂಚೆಯನ್ನು ಉಡಲೇ ಇಲ್ಲ. ಬರೀ ತುಂಡು ಪಂಚಿಯಲ್ಲೇ ಉಳಿದ ಜೀವನವನ್ನು ಸಾಗಿಸಿದಂಥವರು ನಮ್ಮ ಗುರುನಾಥರು. ಇನ್ನೊಂದು ಸಾರಿ ಗುರುನಾಥರು ಹೊಸ ಚಪ್ಪಲಿಯೊಂದನ್ನು ಖರೀದಿಸಿ ಸಖರಾಯಪಟ್ಟಣದ ರಸ್ತೆಯಲ್ಲಿ ಆ ಚಪ್ಪಲಿಯನ್ನು ಹಾಕ್ಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಪರಿಚಯಸ್ಥರೊಬ್ಬರು ತಮಾಷೆಗೆ ಅಂತ ಹೇಳಿ ಗುರುಗಳನ್ನು ಯಾವ ದೇವಸ್ಥಾನದಿಂದ ಬರ್ತಾ ಇದೆಯಾ, ಇಂಥ ಒಳ್ಳೆ ಚಪ್ಪಲಿಯನ್ನು ಹಾಕೊಂಡು ಬರ್ತಾ ಇದೆಯಲ್ಲ ಅಂತೇಳಿ ಹಾಸ್ಯ ಮಾಡ್ತಾರೆ. ಆ ಚರ್ಮದ ಚಪ್ಪಲಿಯನ್ನು ರಸ್ತೆ ಬದಿಯಲ್ಲೇ ಬಿಟ್ಟು ಜೀವನಾದ್ಯಂತ ಗುರುಗಳು ಚಪ್ಪಲಿಯನ್ನು ಹಾಕಲೇ ಇಲ್ಲ. ಜನರ ಕಣ್ಣಿಗೆ ಬೀಳುವ ಆಕರ್ಷಕ ವಸ್ತುಗಳು, ಘಟನೆಗಳು ಅಂದರೆ ಗುರುನಾಥರಿಗೆ ಮುಜುಗರ, ಅದು ತ್ಯಾಜ್ಯ. ಅವುಗಳನ್ನು ಆ ಕ್ಷಣವೇ ಗುಡಿಸಿ ಬಿಡುವುದು ಅವರ ರೂಢಿಯಾಗಿತ್ತು. ಈ ಮೇಲೆ ಹೇಳಿದಂತಹ ಎರಡು ಮೂರು ಘಟನೆಗಳು ಕೇವಲ ದೃಷ್ಟಾಂತಗಳಲ್ಲ, ಅದು ಅವರ ಜೀವನದ ಧರ್ಮವಾಗಿತ್ತು. ನಾನು ದೇವನೂ ಅಲ್ಲ, ದೇವ ಮಾನವನೂ ಅಲ್ಲ, ನಾನೊಬ್ಬ ನಿಮ್ಮಂತೆ ಸಾಮಾನ್ಯ ಮನುಷ್ಯ ಅಂತ ಹೇಳುತ್ತಲೇ ಲಕ್ಷಾಂತರ ಜನ ಮಾನಸದಲ್ಲಿ ಅಚಲರಾಗಿ ನೆಲೆ ನಿಂತಹ ಮಹಾನ್ ಚೇತನರು ನಮ್ಮ ಗುರುಗಳು. ಇವತ್ತು ನಮ್ಮ ಗುರುಗಳ ಜಯಂತಿ ಮಹೋತ್ಸವ, ಅವಧೂತ ಪರಿಕಲ್ಪನೆಗೆ ಸಾಕ್ಷಿಯಾಗಿ ನಿಂತಂಥವರು ನಮ್ಮ ಗುರುಗಳು. ನಿಜವಾಗಿರ್ತಕ್ಕಂಥ ಅವಧೂತರು, ಅವಧೂತ ಅನ್ನುವಂಥ ಪದ ಏನಿದೆ ಆ ಪದಕ್ಕೆ ಪರ್ಯಾಯ ನಮ್ಮ ಗುರುಗಳು ಅಂತ ಅನ್ಬೋದು. ಇವತ್ತು ನಮ್ಮ ಗುರುಗಳೇ ಹೇಳಿದಂತೆ ಬೀದಿಗೊಬ್ಬೊಬ್ಬರು ಅವಧೂತರಿದ್ದಾರೆ. ಆದರೆ ಅವಧೂತ ಅನ್ನುವಂಥ ಪದದ ಅರ್ಥ ಏನು, ಅದರ ತತ್ವ ಏನು, ಆ ಬಗ್ಗೆ ತಿಳ್ಕೊಳ್ಳದೇ ಇರ್ತಕ್ಕಂಥವ್ರು ಕೂಡ ಅವಧೂತರಾಗಿರ್ತಕ್ಕಂಥದ್ದು ದುರಾದೃಷ್ಟ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅಸಂಖ್ಯಾತ ಗುರುಬಂಧುಗಳಿಂದ, ಸುತ್ತಮುತ್ತಲ ಹಳ್ಳಿಗಳಿಂದ ಮಾತಾಡುವ ದೇವರು ಗುರುನಾಥ ಅಂತೇಳಿ ಕರೆಸ್ಕೊಳ್ಳದಂತಹ ನಮ್ಮ ಗುರುಗಳು ಬದುಕಿನ ಅರ್ಥವನ್ನು ಸರಳ ಭಾಷೆಯಲ್ಲಿ ವಿವರಣೆ ಕೊಟ್ಟಂಥವರು ಅನುಪಮ ಚೇತನ ಅಂದರೆ ತಪ್ಪಾಗಲಿಕ್ಕಿಲ್ಲ. ನಮ್ಮ ಹಿಂದೂ ಧರ್ಮದಲ್ಲಿ, ನಮ್ಮ ಸನಾತನ ಧರ್ಮದಲ್ಲಿ ತಂದೆಯನ್ನು, ತಾಯಿಯನ್ನು, ಸೂರ್ಯ ಮತ್ತು ಚಂದ್ರರನ್ನು ಪ್ರತ್ಯಕ್ಷ ದೇವರುಗಳು ಅಂತೇಳಿ ನಾವು ಶ್ರದ್ಧಾಭಕ್ತಿಗಳಿಂದ ಪೂಜೆ ಮಾಡ್ತೇವೆ. ಭಾರತೀಯ ಧರ್ಮಗಳಲ್ಲಿ ಅಹಂಕಾರ, ಪ್ರಜ್ಞೆ, ದ್ವಂದ್ವತೆ ಮತ್ತು ಸಾಮಾನ್ಯ ಲೌಕಿಕ ಕಾಳಜಿಗಳನ್ನು ಮೀರಿದ ಮತ್ತು ಪ್ರಾಮಾಣಿಕ ಸಾಮಾಜಿಕ ಸೃಷ್ಟ ಶಿಷ್ಟಾಚಾರವನ್ನು ಪರಿಗಣಿಸದೆ ವರ್ತಿಸ್ತಕ್ಕಂತಹ ಒಂದು ರೀತಿಯ ಅತೀಂದ್ರಿಯವಾದ ಜ್ಞಾನವನ್ನು ಹೊಂದಿರತಕ್ಕಂಥವರನ್ನು ನಾವು ಅವಧೂತರು ಅಂತೇಳಿ ಕರಿಬೋದು. ಶೃಂಗೇರಿಯ ಶಾರದಾ ಪೀಠದ ಮೂವತ್ತ್ನಾಲ್ಕನೇ ಜಗದ್ಗುರುಗಳಾಗಿದ್ದಂತಹ ಈಗಿರ್ತಕ್ಕಂತಹ ಮಹಾಸನ್ನಿಧಾನ ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರು, ಚಂದ್ರಶೇಖರ ಭಾರತಿ ಸಾರಿ ಭಾರತಿ ತೀರ್ಥರು ನಮ್ಮ ಗುರುಗಳನ್ನು ಮೊಟ್ಟ ಮೊದಲ ಬಾರಿಗೆ ಅವಧೂತರು ಅಂತೇಳಿ ಕರೀತಾರೆ. ಆಗಿಂದ ವೆಂಕಟಾಚಲ ಅವಧೂತರಾಗಿ ಪ್ರಕಟರಾಗ್ತಾರೆ. ಶೃಂಗೇರಿ ಶಾರದಾ ಪೀಠದ ಮೂವತ್ತ್ನಾಲ್ಕನೇ ಜಗದ್ಗುರುಗಳಾಗಿದ್ದಂತಹ ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರಿಂದ ಭಾರೀ ಪ್ರಭಾವಿತರಾಗಿ ಶೃಂಗೇರಿ ಪೀಠದೊಡನೆ ನಿಕಟ ಸಂಪರ್ಕವನ್ನು ಇಟ್ಕೊಂಡಿರ್ತಾರೆ. ಇದಲ್ಲದೆ ಪ್ರತಿ ತಿಂಗಳು ಕೂಡ ಶೃಂಗೇರಿ ಮಠಕ್ಕೆ ಹೋಗುವಂಥದ್ದು, ಗುರುವಂದನೆ ಮಾಡಿ ಬರುವಂಥದ್ದು ಕಡ್ಡಾಯವಾಗಿ ಗುರುಗಳು ಇಟ್ಕೊಂಡಿದ್ರು.
ಗುರು ಅಂತಕ್ಕಂಥದ್ದು ಏನು, ಗುರುವಿನ ಮಹತ್ವ ಏನು, ಸದ್ಗುರುವಿನ ಸೇವೆಯನ್ನು ಯಾವ ರೀತಿ ಮಾಡಬೇಕು, ಗುರುವಿನ ಕೃಪೆಗೆ ಯಾವ ರೀತಿ ಪಾತ್ರ ಆಗಬೇಕು ಅನ್ನುವಂಥದ್ದನ್ನು ಅವರ ಭಕ್ತ ವೃಂದಕ್ಕೆ ಉಪದೇಶವನ್ನು ಮಾಡ್ತಾ ಇದ್ದಂಥದ್ದು ವಿಶೇಷ. ನಮಸ್ಕಾರ ಕಲ್ಲಕಣೆಯ ಗುರು, ನಿನ್ನ ನಿತ್ಯ ಸಾಧನೆಗೆ ಗುರು ಬೇಕು. ಆಚರಣೆಗೆ ಸನ್ಯಾಸಕ್ಕಿಂತ ಗೃಹಸ್ಥಾಶ್ರಮವೇ ಶ್ರೇಷ್ಠ. ಪರಮಾರ್ಥದಲ್ಲಿ ಏನೂ ಇಲ್ಲ, ಎಲ್ಲವೂ ಲೌಕಿಕದಲ್ಲಿದೆ. ಹಾಗಾಗಿ ಸಂಸಾರವೇ ಮುಖ್ಯ. ಸಂಸಾರದಲ್ಲಿ ಇದ್ಕೊಂಡ್ರೆ ಸಾಧನೆ ಮಾಡ್ತಕ್ಕಂಥದ್ದು ಸುಲಭ. ಕುಟುಂಬ ಅಥವಾ ಸಂಸಾರ ಅಂದರೆ ಕೇವಲ ಗಂಡ ಹೆಂಡತಿ ಮಕ್ಕಳು ಮಾತ್ರ ಅಲ್ಲ, ಸಂಸಾರ ಅಂದರೆ ಇಡೀ ಪ್ರಪಂಚ. ಹಾಗಾಗಿ ಯಾವ ರೀತಿ ಸಮುದ್ರ ತನ್ನ ಬಳಿ ಏನನ್ನು ಇಟ್ಕೊಳ್ಳದೆ ಎಲ್ಲವನ್ನ ಹೊರಗೆ ಹಾಕ್ತದೆಯೋ ಹಾಗೆ ಮನಸ್ಸನ್ನು ಇಟ್ಕೋಬೇಕು. ನಮ್ಮ ಮನಸ್ಸಲ್ಲೂ ಕೂಡ ಯಾವುದನ್ನು ಇಟ್ಕೋಬಾರದು ಅನ್ನುವಂಥದ್ದು ಗುರುಗಳ ವಾಣಿ. ಪಾದ ಪೂಜೆಗಿಂತ ಪದಪೂಜೆ ಮುಖ್ಯ. ಗುರುವಿನ ಪಾದಪೂಜೆಯನ್ನು ಮಾಡೋದಕ್ಕಿಂತಲೂ ಕೂಡ ಗುರು ಏನು ತತ್ವವನ್ನು ಹೇಳ್ತಾನೆ, ಗುರುವಿನ ಪದ ಏನು, ಆ ಪದವನ್ನು ನಾವು ಆಗಾಗ ನೆನೆಸ್ಕೋಬೇಕು, ಅದರಂತೆ ನಾವು ನಡಿಬೇಕು ಅನ್ನುವಂಥದ್ದು ನಮ್ಮ ಗುರುಗಳ ವಾಣಿ. ಯಾರೇ ಏನೇ ಕೊಟ್ಟರೂ ಕೂಡ ಕೊಟ್ಟವರನ್ನು ಮರಿಬೇಡ, ನಂದೇ ಹೆಚ್ಚು ಅನ್ನುವಂಥ ಅಹಂಕಾರದಿಂದ ಮೆರಿಬೇಡ, ಯಾರ ಮನಸ್ಸನ್ನು ಮುರಿಬೇಡ ಅಂತ ಆಗಾಗ ಹೇಳ್ತಾ ಇದ್ರಂತೆ. ಮನಸ್ಸು ಮಾಗಬೇಕು, ಬಾಳು ಹಣ್ಣಾಗಬೇಕು ಕಣಯ್ಯ ಅಂತಿದ್ರಂತೆ. ಗುರುಗಳೇ ಹೇಳ್ತಾ ಇದ್ದಂತೆ ಪದಪೂಜೆ ಮುಖ್ಯ. ಹಾಗಾಗಿ ಗುರುಗಳು ಹೇಳಿದಂತಹ ಒಂದು ನಾಲ್ಕೈದು ಗುರುವಾಣಿಯನ್ನು ಸ್ಮರಿಸಿ ಮುನ್ನಡೆಯೋಣ ಅಂತ ಹೇಳ್ತಾ, ಜೀವನದಲ್ಲಿ ತಂದೆ ತಾಯಿಯರ ಸ್ಥಾನ ಅತ್ಯುತ್ತಮ. ಆ ತಂದೆ ತಾಯಿಯರಿಗೆ ಬೆಲೆಯನ್ನು ಕೊಡದೇ ಇರತಕ್ಕಂಥವನಿಗೆ ಎಲ್ಲಿಯೂ ಬೆಲೆ ಸಿಗಲ್ಲ. ಯಾರು ತಂದೆ ತಾಯಿಯರ ಪಾದಕ್ಕೆ ಬೀಳ್ತಾನೋ, ಅಲ್ಲಿ ತಲೆಯನ್ನು ತಗ್ಗಿಸ್ತಾನೋ ಅವನು ಇನ್ನೆಲ್ಲೂ ಕೂಡ ತಲೆಯನ್ನು ತಗ್ಗಿಸುವಂತಹ ಪ್ರಮೇಯ ಬರಲ್ಲ ಕಣಯ್ಯ ಅಂತಿದ್ರಂತೆ ಗುರುನಾಥರು. ಬೇರೆಯವರ ಮನಸ್ಸನ್ನು ನೋಯಿಸಬೇಡ. ಮನುಷ್ಯನ ಪ್ರೀತಿ ವಾತ್ಸಲ್ಯಕ್ಕಿಂತ ಪ್ರಾಣಿ ಪಕ್ಷಿಗಳ ಪ್ರೀತಿ ವಾತ್ಸಲ್ಯ ಏನಿದೆ ಅದು ಸತ್ಯವಾದದ್ದು. ಸರಳತೆಯನ್ನು ಇಷ್ಟಪಡು, ಸರಳತೆಯನ್ನು ಅಳವಡಿಸ್ಕೋ ಅನ್ನುವಂಥದ್ದು ಗುರುಗಳ ವಾಣಿ. ಸೌದೆ ಹೊಡಿತಕ್ಕಂಥವನಿಗೆ ಎರಡು ರೂಪಾಯಿ, ವಿಭೂತಿ ಬಳ್ಕೊಂಡು ಮಂತ್ರ ಹೇಳ್ತಕ್ಕಂಥವನಿಗೆ ಇನ್ನೂರು ರೂಪಾಯಿ, ಎಲ್ಲಿದೆಯಾ ನ್ಯಾಯ? ಸನ್ಮಾನ ಮಾಡಿರ್ತಕ್ಕಂಥವನೇ ನಾಳೆ ಅವಮಾನ ಮಾಡಬಹುದು. ಎರಡನ್ನೂ ಕೂಡ ಈಶ್ವರನಿಗೆ ಅರ್ಪಿಸು. ಹೊಗಳಿದಾಗ ಹಿಗ್ಗಬೇಡ, ಯಾರಾದರೂ ನಿನ್ನನ್ನು ಏನಾದರೂ ಅಂದಾಗ ಕುಗ್ಗಬೇಡ, ಎರಡನ್ನೂ ಸಮಾನವಾಗಿ ಸ್ವೀಕಾರ ಮಾಡು ಅನ್ನುವಂಥದ್ದು ಗುರುಗಳ ವಾಣಿ. ನಿನ್ನದು ಅಂತೇನೇನು ಅನ್ಕೊಂಡಿದ್ಯೋ ಎಲ್ಲವನ್ನ ಕಿತ್ತೊಗಿ, ಎಲ್ಲವನ್ನ ಕಿತ್ತೊಗೆದಾಗ ಗುರು ನಿನಗೆ ಸಿಗ್ತಾನೆ. ನಿಂದೇನೇನಿದೆ ಎಲ್ಲ ಗುರುವಿನಿಗೆ ಹಾಕು, ಗುರುವಿನದೇನೇನಿದೆ ಆಗ ನಿನಗೆ ಅವನದೆಲ್ಲವೂ ನಿನಗೆ ಸಿಗುತ್ತೆ ಅನ್ನುವಂಥದ್ದು ಗುರುಗಳ ವಾಣಿ. ಮಾಡಿದ ಪಾಪ ಕರ್ಮಗಳೆಲ್ಲವನ್ನ ಯಜ್ಞ ಮಾಡಿ ಹೋಮ ಮಾಡಿ ಹವನ ಮಾಡಿ ನಾವು ಕಳ್ಕೊಳ್ಳೋದಾಗಿದ್ರೆ ಈ ಕೈಲಾಸ ವೈಕುಂಠ ಎಲ್ಲ ಶ್ರೀಮಂತರ ಸೊತ್ತಾಗಿರ್ತಾ ಇತ್ತು.
ಮನೋಲಯವಾಗಿ ಸಂಕಲ್ಪರಹಿತನಾಗಿ ಬದುಕ್ತಕ್ಕಂಥದ್ದೇ ಜೀವನ್ ಮುಕ್ತನ ಲಕ್ಷಣ ಅಂತ ಗುರುಗಳು ಹೇಳ್ತಾ ಇದ್ರು. ಸಣ್ಣವನಾಗು, ಪಾದುಕಿಯಾಗು, ಸದಾ ವಿನೀತ ಭಾವದಲ್ಲಿರು. ನಮಸ್ಕಾರ ಅಂತಕ್ಕಂಥದ್ದು ಮನಸ್ಸಿನ ಭಾವನೆ ವಿನಃ ಬೇರೇನೂ ಅಲ್ಲ ಅನ್ನುವಂಥದ್ದು. ಕರ್ತವ್ಯದಲ್ಲೇ ಭಗವಂತನನ್ನು ಹುಡುಕು. ಗುರುವನ್ನು ಶುದ್ಧ ಭಾವನೆಯಲ್ಲಿ ಇಡಿ, ಗುರು ಹೇಳಿದಂತೆ ನಡಿ, ಇದೇ ಜನ್ಮದಲ್ಲಿ ಮುಕ್ತಿಯನ್ನು ಪಡೆ. ಎಲ್ಲರೂ ಕೂಡ ಈಶ್ವರನಲ್ಲೇ ಬೇಡುವವರಾದ ಮೇಲೆ ಎಲ್ಲರೂ ಭಿಕ್ಷುಕರೇ ತಾನೆ. ಬೇಡುವ ವಿಧಿ ವಿಧಾನ ವಸ್ತು ಬೇರೆ ಅಷ್ಟೆ. ಹರ ಮುನಿದರು ಗುರು ಕಾಯಬಲ್ಲ, ಆದರೆ ಗುರು ಮುನಿದರೆ ಈ ಜಗದಲ್ಲಿ ಕಾಯುವವರೇ ಇಲ್ಲ. ಯಾವುದೇ ಕಾರ್ಯವನ್ನು ಜ್ಞಾನದಿಂದ ವಿವೇಚನೆಯನ್ನು ಮಾಡಿ ಶ್ರದ್ಧೆಯಿಂದ ಪ್ರೀತಿಯಿಂದ ಮಾಡ್ತಕ್ಕಂಥದ್ದನ್ನು ಕಲಿತರೆ ಅದು ಆನಂದ ನೀಡ್ತದೆ. ಆ ಕರ್ಮ ಫಲವನ್ನು ಭಗವಂತನಿಗೆ ಬಿಟ್ಟರೆ ಆ ಮುಕ್ತಿ ನಿಮಗಾಗ್ತದೆ ಅಂತಿದ್ರು. ತಮ್ಮ ಸಾನ್ನಿಧ್ಯಕ್ಕೆ ಬಂದ ಎಲ್ಲ ಗುಣದ ಸತ್ವಗುಣದವರು, ತಮೋಗುಣದವರು, ರಜೋಗುಣದವರು, ಹೀಗೆ ಯಾರೇ ಬಂದರೂ ಕೂಡ ವ್ಯಕ್ತಿಗಳ ಜೀವಿಗಳ ಕರ್ಮ ಕಳೆಯುವ ಮಾರ್ಗವನ್ನು ಸೂಚಿಸಿ ಮುಕ್ತಿ ಪಥದೆಡೆಗೆ ಕೊಂಡೊಯ್ತಕ್ಕಂಥವನೇ ನಿಜವಾದ ಸದ್ಗುರು. ಆತ ಕಾಮ ಮತ್ತು ಕಾಂಚಾಣ ಎರಡನ್ನ ತ್ಯಜಿಸಿರಬೇಕು, ಅವನನ್ನು ನಾವು ಗುರು ಅಂತೇಳಿ ಒಪ್ಕೋಬೋದು ಅಂತ ಗುರುಗಳು ಹೇಳ್ತಾ ಇದ್ರು. ತಾಯಿ ಇತ್ತಂತಹ ಮುತ್ತು ಮಮತೆ ವಾತ್ಸಲ್ಯವನ್ನು ಸೂಚಿಸುತ್ತೆ, ಪತ್ನಿ ಕೊಟ್ಟಂತಹ ಮುತ್ತು ಕಾಮವನ್ನು ಪ್ರಚೋದಿಸುತ್ತೆ. ಎಚ್ಚರ, ಪ್ರೀತಿಯಲ್ಲಿ ಕಾಮದಲ್ಲಿ ಇರತಕ್ಕಂಥ ವ್ಯತ್ಯಾಸವನ್ನು ಕಂಡುಕೋ ಅಂತ ಗುರುಗಳು ಹೇಳ್ತಾ ಇದ್ರು. ಸ್ತ್ರೀಯ ಹೊರಗಿನ ಸೌಂದರ್ಯಕ್ಕಿಂತ ಮನದ ಸೌಂದರ್ಯವನ್ನು ಅರ್ತು ಹೆಣ್ಣನ್ನು ತಂದರೆ ಕುಟುಂಬದ ಗೌರವ ಘನತೆ ಉಳಿತದೆ ಅನ್ನುವಂಥದ್ದು. ಬೆಣ್ಣೆಯಂತ ಮಾತನಾಡಿ ಮನೆ ಮನ ಮುರಿಯುವಂತಹ ಮನೆ ಮುರುಕರಿಗಿಂತ ಬೀದಿಲಿ ತಿರುಪೆ ಎತ್ತುವ ತಿರುಕನೆ ಮೇಲು ಅಂತ ಗುರುಗಳು ಹೇಳ್ತಾ ಇದ್ರಂತೆ. ಇಂದಿನ ಸುಖವನ್ನು ಅನುಭವಿಸಲಾರದಾತ ಮುಂದಿನ ಸುಖವನ್ನು ನೆನೆಯುತ್ತಾ ಆನಂದ ಬಾಷ್ಪವನ್ನು ಸುರಿಸಿದ್ರೆ, ಅಂದರೆ ನಾಳೆ ಅಂತಕ್ಕಂಥದ್ದು ಏನಿದೆ ಅದರ ಬಗ್ಗೆ ಕಲ್ಪನೆ ಮಾಡಿಕೊಳ್ಳದೆ ಇವತ್ತಿನ ವಾಸ್ತವವನ್ನು ಅನುಭವಿಸಬೇಕು ಅನ್ನುವಂಥದ್ದು ಗುರುಗಳ ವಾಣಿ. ಬದುಕಿರುವಾಗಲೇ ಸಾಯುವುದನ್ನು ಕಲ್ತ್ಕೊಂಡವರಿಗೆ ಸಾವಿನದಂಥ ಭಯ. ನಾಳೆ ಸಾವಿದೆ ಅಂತೇಳಿ ಎದುರ್ಕೊಳ್ಳೋದಕ್ಕಿಂತಲೂ ಕೂಡ, ಬದುಕದ ಮೇಲೆ ಸಮಾಧಿ ಆಗ್ತೇನೆ ಅಂತ ಅನ್ನೋದಕ್ಕಿಂತಲೂ ಕೂಡ ಬದುಕಿದ್ದಾಗಲೇ ಸಮಾಧಿ ಆಗಬೇಕು ಅನ್ನುವಂಥದ್ದು ಗುರುಗಳ ವಾಣಿ. ಹಾಗಾಗಿ ಮೊದಲು ನಿನ್ನ ತಪ್ಪೇನಿದೆ ಅಂತಕ್ಕಂಥದ್ದನ್ನು ಹುಡುಕಲು ಪ್ರಾರಂಭ ಮಾಡ್ಕೋ, ನಂತರ ಬೇರೆಯವರ ತಪ್ಪನ್ನು ಕಂಡಿಡಿ ಅನ್ನುವಂಥದ್ದು ಗುರುಗಳ ವಾಣಿ. ಇವಿಷ್ಟು ಗುರುಗಳ.
ಗೆ ಸಂಬಂಧಪಟ್ಟಿರ್ತಕ್ಕಂತಹ ಮಾಹಿತಿಗಳನ್ನು ಕಲಿಯಾಕುವಂತಹ ಪ್ರ ಗುರುವಾಣಿಯನ್ನು ಹೇಳುವಾಗ, ಗುರುವಿನ ವಿಚಾರವನ್ನು ನಾನು ಹೇಳುವಾಗ ಏನಾದರೂ ಎಲ್ಲಾದರೂ ತಪ್ಪಾಗಿ ತಪ್ಪ ಉಚ್ಚಾರಣೆಯಲ್ಲಿ ಏನಾದರೂ ದೋಷ ಕಂಡು ಬಂದರೆ ಅದನ್ನು ಕ್ಷಮಿಸ್ತಾ ಗುರುವಾಣಿಯನ್ನು ಕೇಳಬೇಕು, ಗುರುವಿನ ವಿಚಾರವನ್ನು, ಗುರುವಿನ ತತ್ವವನ್ನು ತಾವು ಅಳವಡಿಸ್ಕೋಬೇಕು ಅಂತ ಹೇಳ್ತಾ, ಗುರುವಿನ ವಿಚಾರವನ್ನು ಮುಟ್ಟಿಸಬೇಕು, ಗುರುವಿನ ತತ್ವವನ್ನು ಎಲ್ಲರ ಮನೆಗಳಿಗೆ, ಎಲ್ಲರ ಮನಕ್ಕೆ ತಲುಪಿಸುವಂತಹ ಕೆಲಸವನ್ನು ಮಾಡಬೇಕು, ಅದರಲ್ಲೇ ಸಾರ್ಥಕವನ್ನು ಕಾಣಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾನು ಈ ವಿಚಾರಗಳನ್ನು ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನನ್ನ ನಮಸ್ಕಾರ.